Chetan Ram ಮೈಸೂರಿಂದ ಬಂದಿದ್ದೀನಿ. ಕಳೆದ ನಲವತ್ತೊಂದು ವರ್ಷದಿಂದ ವ್ಯಕ್ತಿತ್ವ ವಿಕಸನ ತರಬೇತುದಾರನಾಗಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನಕ್ಕೆ ಮಾತಾಡಿದ್ದೀನಿ. ಒಂದು ಇನ್ನೂರ ನಲವತ್ತು ತಾಲೂಕಿಗೆ ಹೋಗಿರುವ ಏಕಮಾತ್ರ ಕನ್ನಡಿಗ ಅಂತ ಕಾಣುತ್ತೆ ಕರ್ನಾಟಕದಲ್ಲಿ. ಒಂದು ಹದಿನೈದು ಇಪ್ಪತ್ತು ದೇಶ, ಈ ದೇಶ ಒಂದು ಮೂರು ಪುಸ್ತಕ ಬರೆದಿದ್ದೀನಿ, ಒಂದು ನಾಲ್ಕು ರಾಷ್ಟ್ರ ಪ್ರಶಸ್ತಿ, ಒಂದು ಇಪ್ಪತ್ತು ಇಪ್ಪತ್ತೈದು ರಾಜ್ಯ ಪ್ರಶಸ್ತಿ ಎಲ್ಲ ಕೊಟ್ಟಿದ್ದಾರೆ. ಈಗ ನಿಮ್ಮೆಲ್ಲ ನಿಂತಿದ್ದೀನಿ. ಐನೂರು ಕೋಟಿ ವರ್ಷಗಳ ಹಿಂದೆ ಸೂರ್ಯನೇ, ಮುನ್ನೂರು ಕೋಟಿ ವರ್ಷಗಳ ಹಿಂದೆ ಈ ಭೂಮಿನೇ, ಇನ್ನೂರು ಕೋಟಿ ವರ್ಷಗಳ ಹಿಂದೆ ಈ ಸಸ್ಯ ರಾಶಿ, ನೂರು ಕೋಟಿ ವರ್ಷಗಳ ಹಿಂದೆ ಏಕಜೀವಿ ಕೋಶ ಅಮೀಬನೇ ಇರಲಿಲ್ಲ, ನಲವತ್ತು ಲಕ್ಷ ವರ್ಷಗಳ ಹಿಂದೆ ಮಂಗನೇ ಇರಲಿಲ್ಲ, ಹನ್ನೆರಡು ಲಕ್ಷ ವರ್ಷಗಳ ಹಿಂದೆ ಮಂಗಕ್ಕೂ ಮನುಷ್ಯನಿಗೂ ಮಧ್ಯದ ಎ ಪಿ ಎ ಇರಲಿಲ್ಲ, ನಾಲ್ಕು ಲಕ್ಷ ವರ್ಷಗಳ ಹಿಂದೆ ಮನುಷ್ಯನೇ ಇರಲಿಲ್ಲ, ಐವತ್ತು ಸಾವಿರ ವರ್ಷಗಳ ಹಿಂದೆ ಮನುಷ್ಯ ಯೋಚನೆ ಮಾಡಬಹುದು ಅಂತ ಗೊತ್ತಿಲ್ಲ. ಸೂರ್ಯನಿಲ್ಲದ್ದರಿಂದ ಮನುಷ್ಯನ ಯೋಚನೆ ಐವತ್ತು ಸಾವಿರ ವರ್ಷದವರೆಗೆ ಕರ್ಕೊಂಡ್ಬಂದಿದ್ದೀನಿ. ಅರ್ಧ ನಿಮಿಷದಲ್ಲಿ, ಇನ್ನು ಇಪ್ಪತ್ತು ನಿಮಿಷದಲ್ಲಿ, ಮೂವತ್ತು ನಿಮಿಷದಲ್ಲಿ, ಸಂಜೆವರೆಗಿನ ಒಂದು ಎರಡು ಗಂಟೆಯಲ್ಲಿ ನಿಮ್ಮನ್ನು ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೀನಿ. ಹಾಗೆ ಮುಂದಕ್ಕೆ ಬರ್ತೀನಿ. ಐವತ್ತು ಸಾವಿರ ವರ್ಷದಿಂದ ಮೂರು ಸಾವಿರ ವರ್ಷದವರೆಗೆ ಮುಂದಿನ ಅರ್ಧ ನಿಮಿಷದಲ್ಲಿ ಕರ್ಕೊಂಡು ಬರ್ತೀನಿ. ಮನುಷ್ಯ ಯೋಚನೆ ಮಾಡಕ್ಕೆ ಶುರು ಮಾಡ್ತಾರೆ. ಸುಸಂಸ್ಕೃತನಾಗಬೇಕು, ನಾಗರಿಕನಾಗಬೇಕು. ನಲವತ್ತೇಳು ನಾಗರಿಕತೆಗಳು ಬಂದವು. Roman, Mesopotamia, Greek, China, Africa ನಮ್ದು ಒಂದು, ಈಜಿಪ್ಟ್ ನಮ್ದೊಂದು, ಇಂಡಸ್ ವ್ಯಾಲಿ, ಸಿಂಧು ಕಣಿವೆ ನದಿ. ಈ ಚರಂಡಿ, ಒಳಚರಂಡಿ, ಸುವೇಜ್ ಆರು ಸಾವಿರದ ಐನೂರು ವರ್ಷದಿಂದ ನಮ್ಮ ಸಿಂಧು ಕಣಿವೆ ನಾಗರಿಕತೆ ನೋಡಿ, ಅದು ಹೆಚ್ಚು ಬದಲಾವಣೆ ಆಗಿಲ್ಲ, ಹಾಗೆ ಇದೆ. ಅರವತ್ತು ಎಂತ ಜಾತ್ರೆ ಬದಲಾಗಿದೆ. ನೀವು ಜಾತ್ರೆ ಬರ್ತೀರಿ, ಸ್ವಲ್ಪ ಬದಲಾವಣೆ ತಾನೆ ನೋಡೋಣ. ನಲವತ್ತೇಳು. ಇವತ್ತು ಯಾವ ನಾಗರಿಕತೆಗಳು ಉಳಿದಿಲ್ಲ. ಎರಡು ನೋಡಕ್ಕಿದೆ, ಒಂದು ಆಡೋಕ್ಕಿದೆ. ನೋಡಕ್ಕೆ ಎರಡು ಚೆನ್ನಾಗಿದೆ ನೋಡ್ಕೊಂಡು, ಒಂದು ಈಜಿಪ್ಟ್ ಪಿರಮಿಡ್ಸ್ ನೋಡಿ, ಇನ್ನೊಂದು ಚೈನಾದ ವಾಲ್ ಆಫ್ ಚೈನಾ ಗೋಡೆಗಳು, ಇನ್ನೊಂದು ಆಡೋದಿಕ್ಕೆ ನಮ್ಮ ಜೊತೆಯಲ್ಲೇ ಉಳಿದಿರೋ thanks to four fathers ನಮ್ದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್. ಇವತ್ತು ಅಲ್ಲ ಅದು ಛಾಯೆ ಕಟ್ಟು ಮುಗೀತು. ಮೂರು ಸಾವಿರ ವರ್ಷ ಮುಗೀತು. ಈ ಮುಂದಿನ ಒಂದು ಎರಡು ಮೂರು ನಿಮಿಷ ನೂರೈವತ್ತು ನೂರ ಮೂವತ್ತು ವರ್ಷದ ಹಿಂದಿನವರು ಕರ್ಕೊಂಡು ಬರ್ತೀನಿ. ಮೂರು ಸಾವಿರ ಹೀಗೆ ನಡೀತಾ ಇತ್ತು ಎಲ್ಲ. ಆದ್ರೆ ಒಬ್ಬ ಯೋಚನೆ ಮಾಡಿದ, ಎರಡು ಸಾವಿರದ ಐನೂರ ಎಪ್ಪತ್ತು ವರ್ಷದ ಹಿಂದೆ ನಾನು ನಾನು ಏಕೆ ಬಂದಿದ್ದೆ? Who am I? What's my purpose of living here? ನಾನು ಏಕೆ, ನನ್ನ ಗುರಿ ಏನು ಅಂತ ಯೋಚನೆ ಮಾಡಿ ಅವನು ಹೇಳ್ದ. ಅವನೇ ನಿಮ್ಗೆಲ್ಲರಿಗೂ ಗೊತ್ತು, ನಾನು ಹೇಳೋದು ಯಾರು ನಿಮ್ಗೆ ಗೊತ್ತಿದೆ, ಯಾರು ಗೊತ್ತಿಲ್ಲ. ಅವನು ಹೇಳ್ದ, ಬಂದ್ಬಿಟ್ಟಿದ್ಯಾ, ಯಾಕೆ ಬಂದೆ ಅಂತ ನಿಮಗೂ ಗೊತ್ತಿಲ್ಲ. ನಾವೇ ಹೇಳ್ತೀವಿ ಹುಟ್ಟಿದ ಹಾಕಿಸ್ಬಿಟ್ಟು ಅವ್ರು ಸಾಗಲು ಅನಿವಾರ್ಯ. ಬಂದ್ಬಿಟ್ಟಿದ್ಯಾ, ಇರು, ನೀನು ಇರು. ಅವ್ರು ಯಾಕೆ ನಿಮ್ ಪಕ್ಕ ಕೂತ್ಕೊಂಡು ಗೊತ್ತಿಲ್ಲ, ಅವ್ರು ಇರಕ್ ಬಿಡು. ಇಷ್ಟೇ ಅವ್ರು ಹೇಳಿದ್ರು. ಎರಡು ಸಾವಿರದ ಐನೂರ ಎಪ್ಪತ್ತು ವರ್ಷ ಯಾರು? ಮಹಾವೀರ. ಏನು ಬದುಕು ಬದುಕು. ಪಿ ಡಿ ಒಗಳೆಲ್ಲ ನೀವು ಬದುಕಿ. ನಿಮ್ ಕೆಲಸ ಕೊಟ್ಟಿದ್ದಾರಲ್ಲ ನಮ್ಗ ಹತ್ತು ಸಾವಿರ ಜನ, ಐದು ಸಾವಿರ ಜನ, ಐವತ್ತು ಸಾವಿರ ಜನ ಎಷ್ಟು ಇದ್ದಾರೆ ಅವರು ಬರ್ತಾರೆ, ಚೆನ್ನಾಗಿ ಬರ್ತಾರೆ. ಇದೇ ಮಹಾವೀರ. ಅಲ್ಲಿಂದ ಐವತ್ತು ವರ್ಷಕ್ಕೆ ಇನ್ನೊಬ್ಬ ಬಂದ ನೋಡಿ ಹೇಗೆ ನಾಗರಿಕತೆಯನ್ನು ಬೆಳೆಸ್ಕೊಂಡು ಎಂಪವರ್ಮೆಂಟ್ ನಡೀತು ಅಂತ. ಅವನು ಹೇಳ್ತಾನೆ, ನೀನು ಹೇಳಿದ್ರೆ ಬದುಕು ಬದುಕು ಬಿಡು. ಅವನು ಕ್ವಶನ್ ಕೇಳ್ತಾನೆ ಅದ್ರ ಮೇಲೆ ಒಂದು, ಹಾಗಾದ್ರೆ ಬದುಕುವುದು ಹೇಗೆ? How to live, live and let live ಅಂದ್ರೆ how to live ಅಂತ. ಅದಕ್ಕೆ ಒಂದು ಆಡ್ ಮಾಡ್ತಾನೆ, ಸಂತೋಷವಾಗಿ ಬದುಕು, ಇತರರನ್ನು ಸಂತೋಷವಾಗಿ ಬದುಕನ್ನು. ಯಾರು? ಎರಡ್ ಸಾವಿರದ ಐನೂರ ಇಪ್ಪತ್ತು ಕಾಲ ಹೇಳಿದಾಗ ಹೇಳ್ಬಿಡ್ಬೇಕು. ಬುದ್ಧ ಅಲ್ಲಿಂದ ಐನೂರು ವರ್ಷಕ್ಕೆ ಇನ್ನೊಬ್ಬ ಬಂದ, ನೀನು ಹೇಳಿದೆ ಬದುಕುವುದು ಬದುಕು ಬಿಡು, ನೀನು ಹೇಳಿದೆ ಸಂತೋಷವಾಗಿ ಬದುಕು, ಸಂತೋಷವಾಗಿ ಬದುಕು ಬಿಡು. ಹಾಗಾದ್ರೆ ಸಂತೋಷ ಅಂದ್ರೆ ಏನು? What is happiness? He asked the question, he answered. ಕರುಣೆ, ಪ್ರೀತಿ, ವಿಶ್ವಾಸ, ದಯೆ, ಸಿಂಪತಿ, ಎಂಪತಿ, ಕೇರ್, ಕನ್ಸರ್ನ್. ಒಂದ್ ಕೆನೆ ಹೊಡೆದ್ರೆ ಇನ್ನೊಂದ್ ಕೆನೆ ತೋರಿಸು. ಯಾರು? ಎರಡ್ ಸಾವಿರ ವರ್ಷದಿಂದ ಜೀಸಸ್ ಕ್ರೈಸ್ಟ್. ಅಲ್ಲಿಂದ ಮುಂದೆ ಗುರುನಾನಕ್ ಬರ್ತಾರೆ, ಮಹಮ್ಮದ್ ಪೈಗಂಬರ್ ಬರ್ತಾರೆ. ಬಟ್ ನಾನು ಇರುವುದು ಹನ್ನೆರಡು ನೂರು ವರ್ಷಗಳಿಂದ ಎಂಟನೇ ಶತಮಾನದ ಪಕ್ಕದ ರಾಜ್ಯದ ಮಹಾವ್ಯಕ್ತಿ ಮೂವತ್ತೆರಡು ವಯಸ್ಸಿಗೆ ಸತ್ತೋಗ್ತಾರೆ. ಅವರೇ ಶಂಕರ ಶಂಕರಾಚಾರ್ಯರು. ಅವ್ರು ಹೇಳ್ತಾರೆ, ಮನುಷ್ಯ ಸಾಮಾನ್ಯ ಅಲ್ಲ, ನಾವೇ ಹುಟ್ಟು ಹಾಕಿರುವ ದೇವರು ನಾವೇ. ಅಹಂ ಬ್ರಹ್ಮಾಸ್ಮಿ. ಮನುಷ್ಯ ಅಂದ್ರೆ ಯಾರು? ದೇವರು. ದೇವರು ಅಂದ್ರೆ ಯಾರು? ಆಮ್ನಿಸಿಯಂಟ್, ಆಮ್ನಿಪ್ರೆಸೆಂಟ್, ಆಮ್ನಿಪೊಟೆಂಟ್, ಸರ್ವರೂಪ, ಸರ್ವರೂಪ, ಸರ್ವಭಾವ, ಸ್ವರೂಪ, ಸರ್ವಶಕ್ತ. ನಾವೆಲ್ಲರೂ ದೇವರಾಗ್ಬಿಡ್ಬೇಕು, ಬನ್ನಿ ದೇವರಾಗೋಣ ಅಂತ ಹೇಳಿದ ಮಹಾ ವ್ಯಕ್ತಿ ಅಹಂ ಬ್ರಹ್ಮಾಸ್ಮಿ. ಉತ್ಥಾನ ಮಾಡಿದ. ಅಲ್ಲಿಂದ ನಾನೂರು ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ, ನಮ್ಮವನಿಗೆ ಹನ್ನೆರಡನೇ ಶತಮಾನ ಕರ್ನಾಟಕದವರೇ. ಆತ ಹೇಳ್ತಾನೆ, ಸುಮ್ಮನೆ ಕೂರ್ಬೇಡ, ಏನಾದ್ರು ಮಾಡುದು. ಮಾಡದ್ದೇ ಕಾರ್ಯ, ಮಾಡಿದ್ದೇ ಕಾರ್ಯನೇ ಕಾಯಕ. ವರ್ಕು. ಏನ್ ಕೆಲಸ ಮಾಡ್ತೀಯ ಅಂದ್ರೆ ಏನು ಯಶಸ್ಸು ಸಿಗುತ್ತಲ್ಲ, ಅದೇ ಮೋಕ್ಷ, ಅದೇ ಸ್ವರ್ಗ, ಅದೇ ಕೈಲಾಸ. ಕಾಯಕ ಕೈಲಾಸ, ವರ್ಕ್ ಅಣ್ಣ ಬಸವ. ಅಲ್ಲಿಂದ ಏಳ್ನೂರು ವರ್ಷ, ನೂರ ಮೂವತ್ತ್ ನೂರ ಅರವತ್ತು ವರ್ಷದಿಂದ ಇನ್ನೊಬ್ಬ ಬರ್ತಾರೆ. ಆತಂತೂ ಅದ್ಭುತ. ಇದೇ ನನ್ನ ಸಾಲಿನಲ್ಲಿ ಕೊನೆಯ ವ್ಯಕ್ತಿ. ಆತ ಹೇಳ್ತಾನೆ, ಸುಮ್ಮನೆ ಕೊಡು, ಯಾಕೆ ಸೋಮಾರಿ ತರ ಕೂತಿದ್ದೀಯ, ಹೇಳು, ಎದ್ದೇಳು, ಗುರಿ ಮುಟ್ಟು ಬಂದ್ರೆ. Set a goal, meet the goal, get the success. Swami Vivekananda. ಕನಸು ಕೇಳಿಸ್ಕೊಳ್ಳಿ, ಚೆನ್ನಾಗಿದೆ. ಕನಸು, ಗುರಿ, ಕ್ರಿಯೆ, ಯಶಸ್ಸು, ಸಂತೋಷ, ತೃಪ್ತಿ, ನೆಮ್ಮದಿ. ಕನಸು ಇಟ್ಟು ನೆಮ್ಮದಿಯವರೆಗೆ ಹೀಗೆ ಸಾಗುವ ಈ ದಾರಿ. ಒಂದ್ ಕನಸು ಟಕ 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 ನೆಮ್ಮದಿ, ಇಷ್ಟು ನೆಮ್ಮದಿ ಸಿಗ್ಬೇಕು, ಸಂತೋಷ. ಇನ್ನೊಂದು ಕನಸು ಟಕ ಟಕ ಇಷ್ಟು ಇಷ್ಟು ನೆಮ್ಮದಿ. ಇದೇ ಜೀವನ.
ಹೀಗೆ ಮಹಾವೀರನಿಂದ ವಿವೇಕಾನಂದರವರೆಗೆ ಹೇಳಿದ್ದನ್ನೆಲ್ಲ ನನ್ನ ಮೂವತ್ತನೇ ಪುಸ್ತಕದಲ್ಲಿ ಇವತ್ತು ನಿಮ್ಗೆಲ್ಲ ಕೊಡ್ತಾ ಇದ್ದಾರೆ. ಆ ಪುಸ್ತಕ ದಯವಿಟ್ಟು ಓದಬೇಕು, ಪುಸ್ತಕ ಇಟ್ಕೊಳ್ಳಿ ಮನೆಯಲ್ಲಿ ಕುಟುಂಬದವರಿಗೆ. ಮೂವತ್ನಾಲ್ಕು ಸಾವಿರದ ಮುನ್ನೂರು ಪದಗಳನ್ನು ಬಳಸಿ ಕನ್ನಡ ಸಾಹಿತ್ಯದಲ್ಲಿ ಮೊದಲ ಬಾರಿಗೆ ಹೋದ ವರ್ಷದ ತರಳಬಾಳು ಹುಣ್ಣಿಮೆಯಲ್ಲಿ ನಂದು ಬಿಡುಗಡೆ ಆಯಿತು. ಆವಾಗ ಮೂವತ್ನಾಲ್ಕು ಸಾವಿರದ ಮುನ್ನೂರು ಪದ ಪ್ರತಿ ಪದವನ್ನು ಉತ್ಸಾಹಕ್ಕೆ, ಮೋಟಿವೇಶನ್ಗೆ ತುಂಬಿರುವಂತಹ ಮೊದಲ ಕನ್ನಡದ ಪುಸ್ತಕ. ಒಂದು ಮೂವತ್ತು ಸಾವಿರ ಕಾಪೀಸ್ ಮಾರಾಟ ಆಗಿದೆ. ಅಲ್ಲಿ ನಿಮ್ಗೆ ಕೊಡ್ತಾರೆ ಇವತ್ತು. ಅದರ ಒಂದು ಸಾಲು ಬರ್ದಿದ್ದೀನಿ, ತುಂಬಾ ಮನುಷ್ಯ ಯಾರು ಅಂತ ಅವ್ರು ಹೇಳಿದ್ದೆಲ್ಲ ಸೇರಿಸಿ ಒಂದು ಪದ ಬರ್ದಿದ್ದೀನಿ, ಕೇಳಿಸ್ಕೊಳ್ಳಿ. ಇವತ್ತಿನ ತರಬೇತಿಯ ಗುರಿಯೂ ಅದೇ. ಮನುಷ್ಯ ಯಾರು ಗೊತ್ತಾ? ಏನನ್ನಾದರೂ ಅಂದುಕೊಳ್ಳುವ, ಏನನ್ನಾದರೂ ಮಾಡುವ, ಏನಾದರೂ ಆಗುವ ಜಗತ್ತಿನ ಏಕೈಕ ಜೀವಿ ಮನುಷ್ಯ. You can think anything, you can do anything, you can become. ನಲವತ್ತೊಂದು ವರ್ಷಗಳ ಹಿಂದೆ ಹದಿನೆಂಟು ಗಂಟೆ ಪ್ರಯಾಣ ಮಾಡಿ ಆ ಕೆಂಪು ಬಸ್ಸು, ಆ ರಸ್ತೆ, ಶಿವಮೊಗ್ಗದಿಂದ ರಾಯಚೂರಿನ ಶಕ್ತಿನಗರಕ್ಕೆ ಮೊದಲನೇ ಟ್ರೈನಿಂಗ್ ಪ್ರೋಗ್ರಾಮ್, ನ್ಯಾಷನಲ್ ಟ್ರೈನರ್ ಆಗ್ಬಿಟ್ಟಿದ್ದೆ, ರಾಷ್ಟ್ರೀಯ ತರಬೇತಿದಾರ ಮೊದಲನೇ ಅವಕಾಶ. ಅಲ್ಲಿಗೆ ಹೋದೆ ನಾನು. ಹೋದ ಹದಿನೆಂಟು ಗಂಟೆ ಪ್ರಯಾಣ, ಕೆಂಪು ಬಸ್ಸು. ಆ ಮೊದಲ ಇಪ್ಪತ್ತು ವರ್ಷ ನಾನು ಕರ್ನಾಟಕ ಸುತ್ತಿ ಸುತ್ತಿ ಕೆಂಪು ಬಸ್ಸಿಗೆ ದುಡ್ಡು ಕೊಟ್ಟಿದ್ದೆ. ಇವತ್ತು ಸಿದ್ದರಾಮಯ್ಯನವರು ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಟ್ಟರು, ನನ್ ದುಡ್ಡು ಅದು. ಹದಿನೆಂಟು ಗಂಟೆ ಹೋದ ಮೇಲೆ ಹೇಳ್ದ ಅಧ್ಯಕ್ಷ ಕರೆದವನು, ಅವಾಗೆಲ್ಲ ಫೋನ್ ಇತ್ತೆ, ಬುಕ್ ಹದಿನೈದು ದಿವಸದಿಂದ ಬುಕ್ ಮಾಡಿದ್ದ ಟ್ರೈನಿಂಗ್. ಹೋದ ಮೇಲೆ ಹೇಳ್ತಾನೆ, ಸರ್ ನಿನ್ನೆ ರಾತ್ರಿ ನೀವು ಮೀಟಿಂಗ್ ಮಾಡಿ ನಿಮ್ಮದನ್ನ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ ಸರ್, ನಾನು ಬಸ್ಸಲ್ಲಿದ್ದೀನಿ, ಅಣ್ಣ ಕ್ಯಾನ್ಸಲ್ ಮಾಡಿದ್ದಾರೆ ಪ್ರೋಗ್ರಾಮ್. ಬಾಯಿಲಿಂದ ಹತ್ತು ನಿಮಿಷ ಟೈಮ್ ಕೊಡ್ತೀನಿ, ಅಲ್ಲಿಂದ ಬಂದಿದ್ದೀನಿ ಮೊದಲನೇ ಟ್ರೈನಿಂಗು, ಜೀವನದಲ್ಲಿ ಟ್ರೈನರ್ ಆಗಬೇಕು ಅನ್ನೋ ಆಸೆ, ತರಬೇತಿದಾರ ಆಗಬೇಕು ಅಂತ. ಎಷ್ಟು ಜನ ಇಟ್ಕೊಂಡ್ ಬರ್ತೀನಿ? ಹತ್ತು ನಿಮಿಷ ಟೈಮ್ ಒಂದು ಇಬ್ಬರು ಇಟ್ಕೊಂಡ್ ಬರ್ತೀನಿ, ಅವಾಗ ಇಟ್ಕೊಂಡ್ ಬಂದೆ, ಇಬ್ಬರು ಇಟ್ಕೊಂಡ್ ಬಂದ ಮೂರು ಜನ. ಅವ್ರಿಗೆ ಹೇಳಿದೆ ಹದಿನೈದು ನಿಮಿಷ ಟೈಮ್ ಕೊಡ್ತೀನಿ, ಎಷ್ಟು ಜನ ಇಟ್ಕೊಂಡ್ ಬರ್ತೀನಿ? ಒಬ್ಬೊಬ್ಬ ನಾನು ಹಿಡ್ಕೊಂಡ್ ಬಂದಿದ್ದೆ, ಒಬ್ಬ ಹಿಡ್ಕೊಂಡ್ ಬರ್ದೆ, ಇಬ್ರು ಹಿಡ್ಕೊಂಡ್ ಬಂದ್ರು, ಮೂರು ಜನ ಐದು ಜನ ಆಯ್ತು. ಐದು ಜನ ರಾಮಂದ್ರದಲ್ಲಿ ಕೂರಿಸ್ದೆ, ಲಾಕ್ ಮಾಡ್ಬಿಟ್ಟೆ ರಾಮಂದ್ರ ಒಳಬಾರ. ಮೂರು ಗಂಟೆ ಚಚ್ಚಿ ಬಿಸಾಕ್ಬಿಡು. ಹಾಗೆ ಚಚ್ಚಿದ ಅಂದು ನಲವತ್ತೊಂದು ವರ್ಷಗಳ ಹಿಂತಿರುಗಿ ನೋಡಿದರೆ ಇಪ್ಪತ್ತೈದು ಲಕ್ಷ ಜನಕ್ಕೆ ಇಪ್ಪತ್ತು ದೇಶಗಳಲ್ಲಿ, ಕರ್ನಾಟಕದ ಇನ್ನೂರ ನಲವತ್ತು ತಾಲೂಕಿನಲ್ಲಿ, ಇಡೀ ದೇಶದಲ್ಲಿ ಮಾತಾಡಿ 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 ಇಷ್ಟು ಜನಕ್ಕೆ ಮಾತನಾಡುವ, ಹೀಗೆ ಮಾತನಾಡುವ ಇನ್ನೊಬ್ಬ ವ್ಯಕ್ತಿ ಕನ್ನಡದ ಆಟ ನಿರಂತರ, ನಿರಂತರತೆಯ ಆಟದಿಂದ ಅನಂತತೆಗೆ ಹೋಗಬಹುದು. ಇದೇ ದಿವ್ಯಾಸ್ತ್ರ, ಇದೇ ಮಂತ್ರ. ಮಾಡಬೇಕು, ಮಾಡ್ತಾ ಇರ್ಬೇಕು. ಮೂವತ್ತೆರಡಕ್ಕೆ ಮನೆ ಬಿಡ್ತಾನೆ ಬುದ್ಧ. ಅವನು ರಾಜ ಅಲ್ಲ, ಚಕ್ರವರ್ತಿ. ಅವನ ಅನೇಕ ರಾಜ, ಎಂಪೆರರ್, ಸುಂದರವಾದ ಹೆಂಡತಿ, ನಾನು ನೋಡಿಲ್ಲ, ಮುದ್ದಾದ ಮಗ ರಾಹುಲ ಅಂತ. ಜನವೆಲ್ಲ ಮಲಗಿರಲು ಅವನೊಬ್ಬನೆದ್ದ, ಅವನೇ ಬುದ್ಧ. ಅಣ್ಣ ಮಧ್ಯರಾತ್ರಿ ಎದುರುಟ ಎರಡು ಗಂಟೆ ನಿದ್ದೆ ಬರ್ತಾರೆ, ನಾನೇ ಮಾಡಿ ಅವ್ರಿಗೆ ಎದ್ದ ಹೋದ, ಏನೋ ಒಳಗಡೆ ತಳಮಳ ತುಮುಲ, ತಿರ್ಗ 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 ಐದು ವರ್ಷ ಏನೂ ಸಿಗ್ಲಿಲ್ಲ. ಕೊನೆಗೆ ಬೋಧಿ ವೃಕ್ಷಕ್ಕೆ ಬಂದ. ಬಿಹಾರ ಹೋಗಿದ್ದೀರಾ? ನೋಡಿದೀರಾ ಬಿಹಾರದ ಬೋಧಿ ವೃಕ್ಷ? ಹೋಗ್ಬನ್ನಿ ಅರ್ಜೆಂಟು, ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಐದು ನಿಮಿಷ ಏನಾರು ಹಾಕೋದು, ಅವನು ಅಷ್ಟಾಯ್ತು ನಿಮ್ಗೆ ಏನಾರು ಹಾಕೋದು, ಕೂತ್ಕೊಳ್ಳಿ. ಎರಡು ವರ್ಷ ದೀರ್ಘ ಮೌನ. ಇದುವರೆಗೆ ಜಗತ್ತಿನಲ್ಲಿ ಎರಡು ಸಾವಿರದ ಐನೂರ ಇಪ್ಪತ್ತು ವರ್ಷದಲ್ಲಿ ಅತಿ ದೀರ್ಘವಾದ ಮೌನ ಎರಡು ವರ್ಷ. ಕಣ್ಣು ಮುಚ್ಚಿಕೊಂಡಿದ್ದ, ಕಣ್ಣು ತೆಗೆದ, ಎನ್ಲೈಟನ್ಮೆಂಟ್. ಮೂವತ್ತೊಂಬತ್ತು ವಯಸ್ಸು, ಏನ್ ಬೇಕಾಗಿತ್ತು ಅದು ಸಿಕ್ತಲ್ಲ. ಈಗೇನ್ ಮಾಡ್ಬೇಕಾಗಿತ್ತು? What you wanted, you got it, enlightenment. What you should have done? ವಾಪಸ್ ಮನೆಗೆ ಹೋಗ್ಬೇಕಾಗಿತ್ತು. ಹೆಂಡತಿ ಕಾಯ್ತಿಲ್ವಾ, ಮಗ ಇಲ್ವಾ, ನಾಗರಿಕರಿಲ್ವಾ, ರಾಜ ಅಲ್ವಾ? ಹೋಗ್ಲಿಲ್ಲ. ತನಗೇನು ಸಿಕ್ಕಿತೋ ಅದನ್ನ ಪ್ರಪಂಚಕ್ಕೆ ಕೊಡಬೇಕು ಅಂತ ಹೇಳಿ ಅವನು ಸೊತ್ತದ್ದು ನಿರ್ಗಮನವಾದದ್ದು ಎಂಬತ್ತೊಂಬತ್ತನೇ ವಯಸ್ಸಲ್ಲಿ. ಮೂವತ್ತೊಂಬತ್ತರಿಂದ ಎಂಬತ್ತೊಂಬತ್ತು, ಐವತ್ತು ಲಾಂಗ್ ಇಯರ್ಸ್. ಹೀಗೆ ಹೀಗಿತ್ತ ಭಾರತ, ಈ ಕಡೆ ಆಫ್ಘಾನಿಸ್ತಾನ, ಈ ಕಡೆ ಇಂಡೋನೇಷ್ಯಾ, ಹಿಂಗೆ ಸುತ್ತ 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 ಹೋಗೋದು, ನಿಂತ್ಕೊಳ್ಳೋದು, ಮಾತಾಡೋದು, ಹೋಗೋದು, ಕೂತ್ಕೊಳ್ಳೋದು, ಮಾತಾಡೋದು. ಇದು ಬುದ್ಧನ ಬಗ್ಗೆ ಮೂರು ವಾಕ್ಯ ಬರೀತಾರೆ, ಎಷ್ಟು ಅದ್ಭುತವಾಗಿದೆ ನೋಡಿ. ಬುದ್ಧನಷ್ಟು ಇವತ್ತು ಎಲ್ಲಿ ಹೆಲಿಕಾಪ್ಟರ್ ಕಾರು ಗೀರು ಇಟ್ಕೊಂಡ್ರೆ ನೀವೇ ನಾವೇ, ಬುದ್ಧನಷ್ಟು ಇದುವರೆಗೆ ಯಾರೂ ತಿರುಗಿಲ್ಲ. No one has traveled as Buddha traveled. Number one. ಎರಡನೇ ವಾಕ್ಯ ಬಹಳ ಚೆನ್ನಾಗಿದೆ. ಬುದ್ಧನಷ್ಟು ಇವತ್ತು ಇವತ್ತವರೆಗೂ ಯಾರೂ ಅವನಷ್ಟು ಮಾತಾಡಿಲ್ಲ. ಮೂರನೇ ವಾಕ್ಯ ಅತಿ ಕಷ್ಟ ಅರ್ಥ ಮಾಡ್ಕೊಳ್ಳೋದು, ಬಟ್ ಆ ವಾಕ್ಯ ಹೇಳ್ತಾರೆ ಬುದ್ಧನಷ್ಟು ಮಾತಾಡೋರಾಗಿಲ್ಲ. ಮುಂದಿನ ವಾಕ್ಯ ಕೇಳಿಸ್ಕೊಳ್ಳಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಮೆಚುರಿಟಿ ಬೇಕು. ಬುದ್ಧನಷ್ಟು ಮೌನವಾಗಿದ್ದವರು ಯಾರು? ಹೆಂಗ್ ಸಾಧ್ಯ? ಹೆಂಗ್ ಸಾಧ್ಯ? ಎರಡು ಮೂರು ಎರಡು ಒಟ್ಟಿಗೆ ಹೋಗುತ್ತೆ. ಅವನಷ್ಟು ಮಾತಾಡೋಲ್ಲ ಅವನು. ನಾನು ಮಾ ಭಾಷಣ ಹೇಳ್ಕೊಡೋ ಟ್ರೈನಿಂಗ್ ಮಾಡ್ತೀನಿ ನಲವತ್ತು ವರ್ಷ, ಲಕ್ಷ ಲಕ್ಷ ಜನಕ್ಕೆ ಮಾತಾಡೋದು ಹೇಳ್ಕೊಡ್ತೀನಿ. ಒಂದು ಹನ್ನೆರಡು ವರ್ಷದ ಈ ವಾಕ್ಯ ಓದಿದ ಮೇಲೆ ನನ್ನ ಭಾಷಣ ಹೇಳ್ಕೊಡುವ ಆ ಟ್ರೈನಿಂಗ್ ಚೇಂಜ್ ಮಾಡುತ್ತೆ. ಏನು ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಎಷ್ಟು ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಹೇಗೆ ಮಾತನಾಡಬೇಕು ಎನ್ನುವುದು ಮುಖ್ಯ ಅಲ್ಲ, ಎಷ್ಟು ಮಾತನಾಡಬಾರದು, ಹೇಗೆ ಮಾತನಾಡಬಾರದು, ಏನು ಮಾತನಾಡಬಾರದು ಅನ್ನೋದನ್ನು ಯಾರು ತಿಳ್ಕೊಳ್ತಾರೋ ಅವನು ನಿಜವಾದ ಮಾತನಾಡ.